ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ BC trust registered ಶಾಖಾ ಕಚೇರಿ ಜಗಳೂರಿನಲ್ಲಿ ಸುಜ್ಞಾನ ನಿಧಿ ಶಿಷ್ಯ ವೇತನ ಮತ್ತು ಆರೋಗ್ಯ ಸುರಕ್ಷಾ ವಿಮಾ ಸೌಲಭ್ಯ ವಿತರಣಾ ಕಾರ್ಯಕ್ರಮವನ್ನು ಜಗಳೂರು ಪಟ್ಟಣದ ಪ್ರೇರಣಾ ಸಮಾಜ ಸಂಸ್ಥೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಅಖಿಲ ಕರ್ನಾಟಕ ಜಿಲ್ಲಾಧ್ಯಕ್ಷರಾದ PS ಅರವಿಂದರವರ ಅಧ್ಯಕ್ಷತೆಯಲ್ಲಿ ನೆರವೇರಿಸಲಾಯಿತು. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ BC ಟ್ರಸ್ಟಿನ ಜಿಲ್ಲಾ ನಿರ್ದೇಶಕರಾದ ಜನಾರ್ದನ್ ಎಸ್, ಪ್ರೇರಣಾ ಸಮಾಜ ಸೇವಾ ಸಂಸ್ಥೆಯ ಫಾದರಾದ ಸಿಲೆಸ್ಟರ್ ಪಿರೇರಾ, KPCC ST ಘಟಕದ ರಾಜ್ಯಾಧ್ಯಕ್ಷರಾದ KP Palaiah, Congress ಪಕ್ಷದ SC ಘಟಕದ ತಾಲೂಕು ಅಧ್ಯಕ್ಷರಾದ ಬಿ ಮಹೇಶ್, ಕಾಂಗ್ರೆಸ್ ಪಕ್ಷದ ದಾವಣಗೆರೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಪಲ್ಲಗಡ್ಡ ಶೇಖರಪ್ಪ, ವಕೀಲರಾದ ಕರಿಬಸಯ್ಯ, ಗಣ್ಯ ವ್ಯಕ್ತಿಗಳಾದ ತಿಪ್ಪೇಸ್ವಾಮಿ, ಮಲ್ಲಿಕಾರ್ಜುನ್, ಲೋಕೇಶ್, ಶಾಹೀನಾ ಬೇಗಂ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪೋಷಕರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಇವತ್ತು ನಿಜವಾಗ್ಲೂ ನಾನು ಹೇಳಿದೆ, ಇವರು ಕೇವಲ ತ್ರಿವಿಧ ದಾಸೋಹವನ್ನು ಮಾತ್ರ ಕೊಡ್ತಾ ಇಲ್ಲ, ಏನು ಸರ್ವ ವಿಧದ ದಾಸೋಹವನ್ನು ಕೊಡ್ತಾರೆ. ಅದರಲ್ಲಿ ಶಿಷ್ಯವೇತನ ನಿಜವಾಗ್ಲೂ ಒಂದು ಸ್ಕಾಲರ್ಶಿಪ್ ಅಂತ ಏನು ಹೇಳ್ತಾರೋ ಅದು ಭಾಳ ಅದ್ಭುತವಾಗಿರುವಂಥದ್ದು. ಅದಕ್ಕೇ ಯಾವತ್ತೂ ವಿದ್ಯಾರ್ಥಿಗಳಿದ್ರಿ, ಇದು ಚೆನ್ನಾಗಿ ನೀವು ತಿಳ್ಕೊಬೇಕು. ಏನು ತಿಳ್ಕೊಬೇಕಂದ್ರೆ, ಒಂದು ಪ್ರತಿಭೆ ಅಂತಕ್ಕಂಥದ್ದು ಅದು ಹುಟ್ಟೋದೆಲ್ಲಿ ಅಂದರೆ ಗುಡಿಸಲಲ್ಲಿ. ಪ್ರತಿಭೆ ಗುಡಿಸಲಲ್ಲಿ ಹುಟ್ಟಿ ಅಂತ್ಯ ಅರಮನೆಯಲ್ಲಿ ಆಗ್ತದೆ. ಹಾಗಾಗಿ ನಿಮ್ಮಲ್ಲಿರ್ತಕ್ಕಂಥ ಅನೇಕ ಪ್ರತಿಭಾವಂತರು ಇಲ್ಲಿದ್ದೀರಿ. ಆದರೆ ಅದಕ್ಕೆ ಬೇಕಾಗಿರೋದು ಒಂದು ಧನದ ಸಹಾಯ, ಒಂದು ಪುಸ್ತಕವನ್ನು ಕೊಂಡ್ಕೊಳ್ಳೋ ಇರ್ತಕ್ಕಂಥ ಬಡ ವಿದ್ಯಾರ್ಥಿಗಳಿದ್ದೀರಿ, ಕಷ್ಟ ಕಾಲದಲ್ಲಿದ್ದೀರಿ. ನಿಮ್ಮನ್ನು ಗುರುತಿಸ್ಬಿಟ್ಟು ನಿಮ್ಮ ಸರ್ವತೋಮುಖ ಅಭಿವೃದ್ಧಿಗೆ ಅದಕ್ಕನೇ ವಿದ್ಯಾ ದದಾತಿ ವಿನಯಂ ವಿನಯಧ್ಯಾತಿ ಪಾತ್ರಂ ಪಾತ್ರತ್ವ ಧನಮಾಪೋನ್ನತಿ ಧನ ಧರ್ಮಂ ಸತ್ಸುಖಂ ಅನ್ನುವಂಥದ್ದು. ಏನು ಸರ್ವ.